ನನ್ನ ಪರಿಸ್ಥಿತಿ ಹೀಗಾಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಕೈಯಲ್ಲಿರುವ ವಜ್ರವನ್ನು ಗಾಜು ಅಂತ ತಿಳ್ಕೊಂಡು ಹೊರಗಡೆ ಬಿಸಾಕಿ ಪಾಪಿ ಕೆಲಸ ಮಾಡಿದೆ ನಾನು. ಸಾವಿತ್ರಿ, ಸಾವಿತ್ರಿ, ನನ್ನ ಸಾವಿತ್ರಿ ಎಲ್ಲಿದ್ದಾಳೋ? ನನ್ನ ಸಾವಿತ್ರಿ ಏನ್ ಮಾಡ್ತಾಳೋ ಗೊತ್ತಿಲ್ಲ. ಆ ಪಾಪಿಗಳಿಂದ ನನ್ನ ಸಾವಿತ್ರಿ ಜೀವನ ಬರಡಾಗೋಯ್ತು. ಬಸವರಾಜ, ನನ್ನ ತಮ್ಮ ಬಸವರಾಜ, ನನ್ನ ತಮ್ಮ ಬಸವರಾಜ ಎಲ್ಲಿದ್ದಾನೋ, ಏನ್ ಮಾಡ್ತಾ ಇದ್ದಾನೋ ಒಂದು ಗೊತ್ತಾಗ್ತಾ ಇಲ್ಲ. ಹಾ ಹಾ ಶಿವ, ಅಪ್ಪೋ, ಯಾರಪ್ಪ ಯಾರಪ್ಪ ನೀನು? ಯಾರಪ್ಪ ನಿಂಗೆ ಯಾರು ಹೇಳ್ಕೊಟ್ಟರು?
ನನ್ನ ತಾಯಿ ಮತ್ತು ನನ್ನ ಚಿಕ್ಕಪ್ಪ.
ಮಗು, ಯಾರಪ್ಪ ನಿನ್ ತಂದೆ ತಾಯಿ ಹೆಸರು ಏನಪ್ಪ?
ನನ್ನ ತಾಯಿ ಸಾವಿತ್ರಮ್ಮ, ನಮ್ಮ ಚಿಕ್ಕಪ್ಪ, ನನ್ನ ಚಿಕ್ಕಪ್ಪ ಬಸವರಾಜು.
ಏನು, ನಿನ್ನ ಚಿಕ್ಕಪ್ಪ ಬಸವರಾಜು ಅಂತನ? ಮಗು, ನಿಮ್ಮ ತಂದೆ ತಾಯಿ ಈಗ ಮನೇಲಿ ಇದ್ದಾರೇನಪ್ಪ?
ಇಲ್ಲ, ನಾನು ಹುಟ್ಟೋಕ್ ಮುಂಚೆ ನನ್ನ ತಾಯಿನ ಬಿಟ್ಟೋದ್ರು.
ಅಪ್ಪೋ, ಈಗ ನಿಮ್ ತಂದೆ ಮನೇಲಿಲ್ಲ ಅಂತ ಹೇಳ್ತಾ ಇದೀಯ. ಒಂದ್ ವೇಳೆ ಅವ್ರು ಬಂದು ನೀನು ನನಗೆ ಹುಟ್ಟಿದ ಮಗ ಅಲ್ಲ ಅಂದ್ರೆ ಏನಪ್ಪ ಮಾಡ್ತೀಯ ನೀನು?
ರೀ ಮಿಸ್ಟರ್, ಬಾಯಿ ಬೀಗ ಹಿಡಿದು ಮಾತಾಡಿ.
ಮಗು, ಈ ನಿನ್ನ ಹಾಡು ಕೇಳಿ ನನಗೆ ನನ್ನ ಹೆಂಡತಿಯ ಮತ್ತು ನನ್ನ ತಮ್ಮನ ನೆನಪಾಯ್ತು ಮಗು. ಮಗು ಮಗು, ಹಾಗಾದ್ರೆ ನೀನು ನೀನು ನಿನ್ನ ತಂದೆಯ ರಕ್ತಕ್ಕೆ ಹುಟ್ಟಿದೀಯ ಅಂತ ಅಷ್ಟೊಂದು ನಂಬಿಕೆ ಏನಪ್ಪ ನಿಂಗೆ?
ಹಾಗಾದ್ರೆ ನಾನು ನನ್ನ ತಂದೆಯ ರಕ್ತದಿಂದಲೇ ಹುಟ್ಟಿರುವುದು. ತಾವ್ಯಾರು?
ನಾನೊಬ್ಬ ದುರ್ದೈವಿ. ಕೈಯಲ್ಲಿರುವ ವಜ್ರವನ್ನು ಬಿಸಾಡಿ ಗಾಜನ್ನು ಹಿಡಿದುಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡ್ತಾ ತುತ್ತು ಅನ್ನಕ್ಕಾಗಿ ಭಿಕ್ಷೆ ಬೇಡ್ತಿರುವ ಒಬ್ಬ ಮಾನವ ರೂಪದ ದಾನವ ಕಣಪ್ಪ ನಾನು, ದಾನವ.
ಅಂದ್ರೆ ನೀವು?
ಅಂದರೆ ಮಗು ನಾನಪ್ಪ, ನಾನೇ ಕಣಪ್ಪ ನಿನ್ನಪ್ಪ. ಪಾಪ
ಅಪ್ಪ ಅಪ್ಪ ಅಪ್ಪ, ಬನ್ನಿ ಮನೆಗೆ ಹೋಗೋಣ. ಅಪ್ಪ,
ಮಗು, ಎಲ್ಲಿದ್ದಾರಪ್ಪ ನಿಮ್ಮಪ್ಪ, ನಿಮ್ಮಮ್ಮ ಮತ್ತೆ ನಿಮ್ಮ ಚಿಕ್ಕಪ್ಪ ಎಲ್ಲಿದ್ದಾರಪ್ಪ?
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಗುಡ್ಸು, ಅಲ್ಲಿದ್ದಾರೆ.
ಏನೋ ಆ ಗುಡಿಸಿನಲ್ಲಿದ್ದಾರ? ಅಯ್ಯೋ ಅಯ್ಯೋ ದೇವರೇ, ದುಃಖವನ್ನೇ ಅರಿಯದ ನನ್ನ ತಮ್ಮ ಬಸವರಾಜ, ನನ್ನ ಹೆಂಡತಿ ಸಾವಿತ್ರಿ ಆ ಗುಡಿಸಲಲ್ಲಿದ್ದಾರ. ಹೋಗು ನಡಿಯಪ್ಪ, ನಡಿಯಪ್ಪ, ನನ್ನೆಲ್ಲ ಕರ್ಕೊಂಡು ಹೋಗು.
ಬಾಪಾಜಿ.
ಯಾರಪ್ಪ ಬಂದೆ? ಯಾರು?
ಸಾವಿತ್ರಿ, ನಾನ್ ಸಾವಿತ್ರಿ, ನಿನ್ನ ಗಂಡ ಶಂಕರ.
ರೀ
ಸಾವಿತ್ರಿ, ಈ ಪಾಪಿನ ಕ್ಷಮಿಸು ಸಾವಿತ್ರಿ, ಕ್ಷಮಿಸು.
ರೀ, ಎಷ್ಟು ವರ್ಷ ಆದ್ಮೇಲಾದ್ರು ಇವತ್ತಾದ್ರು ನನ್ನನ್ನ ನೋಡ್ಬೇಕು ಅಂತ ಅನ್ನಿಸ್ತಲ್ರಿ.
ಸಾವಿತ್ರಿ, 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 ಆ ಪಾಪಿ ಜಗನ್ನಾಥನ ಮಾತು ಕೇಳ್ಕೊಂಡು ಚೊಕ್ಕ ಚಿನ್ನದಂತಿರುವ ನಿನ್ನ ಮೇಲೆ ಸಂಶಯ ಪಟ್ಟು ನಿನ್ನನ್ನು ಮತ್ತೆ ಬಸವರಾಜನನ್ನು ಮನೆಯಿಂದ ಹೊರಗೆ ಹಾಕಿದ ಈ ಪಾಪಿಯನ್ನ ಕ್ಷಮಿಸು ಸಾವಿತ್ರಿ, ಕ್ಷಮಿಸು.
ಹೇಳಿ ಹೇಳಿ ನೋಡಿ, ಆದದ್ದೆಲ್ಲ ಆಗೋಯ್ತು. ಮುಂದೆ ಬರೋ ಸುಖದ ಬಗ್ಗೆ ಯೋಚನೆ ಮಾಡ್ಬೇಕು ಅಷ್ಟೇ ರೀ.
ಸಾವಿತ್ರಿ, ಇಂಥ ಮಗನ ಪಡೆದೆ ನಾವೇ ಭಾಗ್ಯವಂತರು ಸಾವಿತ್ರಿ, ನಾವೇ ಭಾಗ್ಯವಂತರು.
ಅಮ್ಮ, ನಾನು ಅಜ್ಜ ಮತ್ತು ಚಿಕ್ಕಪ್ಪನನ್ನು ಕರೆದುಕೊಂಡು ಬರ್ತೀನಿ.
ಸರಿಪಾ, ಹುಷಾರಾಗಿ ಹೋಗಿ ಬಾ.
ಸಾವಿತ್ರಿ, ನಮ್ಮಷ್ಟು ಪುಣ್ಯವಂತರು ಯಾರು ಇಲ್ಲ ಸಾವಿತ್ರಿ. ಇಂಥ ಮಗು ಜನ್ಮ ನೀಡಿದ್ಯಾ ಸಾವಿತ್ರಿ, ದಯವಿಟ್ಟು ನನ್ನ ಕ್ಷಮಿಸು ಸಾವಿತ್ರಿ.
ಇರ್ಲಿ ಬಿಡ್ರಿ, ಅಷ್ಟಕ್ಕೆಲ್ಲ ಯಾಕೆ ಕ್ಷಮೆ ಕೇಳ್ತೀರಿ? ಆಗಿದ್ದೆಲ್ಲ ಆಗೋಯ್ತು, ಬಿಟ್ಬಿಡಿ.
ಏ ಶಂಕರ, ಪುಣ್ಯವಂತ ಅಲ್ಲ ಕಣ ನೀನು, ಕರ್ಮವಂತ. ಅಂದು ಹೆಂಡತಿನ ಜಾರಣಿ ಅಂತ ಮನೆಯಿಂದ ಈಚಾಕಿ ಇವತ್ ಬಂದು ಸೇರ್ಕೊಂಡ್ಬಿಟ್ಟ ಸತಿ ಸುತರನ್ನ.
ಏ ಜಗನ್ನಾಥ, ಇಂಥ ಹಣ ಊತಕ್ಕೆಲ್ಲ ನೀನೇ ಕಾರಣ. ನಿನ್ನ ಮಾತ್ರ ಸುಮ್ಮನೆ ಬಿಡಕ, ಸುಮ್ಮನೆ ಬಿಡಲ್ಲ.
ಏ ರುದ್ರಭದ್ರ, ಬಂದ್ ಕಟಾಗ್ರ ಇವನ್ನ.
ಬಿಡೋ ಬಿಡೋ ನನ್ ಗಂಡನ, ಬಿಡ್ರೋ ಬಿಡ್ರೋ ನನ್ ಗಂಡನ್, ಬಿಡ್ರೋ. ಅಯ್ಯೋ ಪಾಪಿ, ಬಿಡೋ ನನ್ ಗಂಡನ, ಬಿಡ್ರೋ
ಏ ಸಾವಿತ್ರಿ,
ಬಿಡೋ ಬಿಡ್ರ ನನ್ ಗಂಡನ್, ಬಿಡ್ರೋ
ಏ
ಬಿಡೋ ರೀ
ಈಗ್ಲಾದ್ರೂ ಒಪ್ಕೊ, ಇನ್ನ ಸುಮ್ ಸುಮ್ನೆ ಬಿಡಲ್ಲ ಕಣೆ.
ಬಿಟ್ಟು ಬಿಡ ಕೊಟ್ಟಕ. ನನ್ನ ಮಗ ನನ್ನ ಸೊಸೆಯನ್ನು ಬಿಟ್ಟು ಹೋಗದೆ ಹೋದ್ರೆ ಪರಿಣಾಮ ನೆಟ್ಟಗಿರಲ್ಲ.
ಬಿಡ.
ಲೇ ಮುದ್ಯಾ, ಬಸ್ ಕಂಡ್ರೆ ಅರ್ಧ ಲೀಟರ್ ರಕ್ತ ಬರಲ್ಲ ದೇಹದಲ್ಲಿ.
ಏ ಬಿಡ್ರೋ.
ಏನೋ ನಿಗರಾಡ್ತೀಯಲ್ಲ, ಜಾಸ್ತಿ ನಿಗರಾಡಿದ್ರೆ ನಮ್ಮ ಮಗನೇ ಪರಿಣಾಮ ನೆಟ್ಗಿರಲ್ಲ.
ಅಯ್ಯೋ ಮಾವ,
ಏ ಜಗನ್ನಾಥ,
ನನ್ನ ಮಗನೇ,
ಏ ಪಾಪಿ, ನನ್ನ ಮಗ ನನ್ನ ಸೊಸೆಯನ್ನು ಕರೆದುಕೊಂಡು ಹೋಗುವುದೇ ಆದರೆ ನನ್ನ ಹೆಣದ ಮೇಲೆ ನೀನು ಹೋಗಬೇಕಾಗುತ್ತದೆ.
ಅಂತೂ ಇಂತೂ ಸಾಯ್ಬೇಕು ಅಂತ ಡಿಸೈಡ್ ಮಾಡ್ಬಿಡ್ತೀಯ. ಅದೆಷ್ಟೋ ದಿನ ಮಾತು, ನಿನ್ನ ಮುಗಿಸೇ ಮುಗಿಸ್ತೀನಿ.
ಬಿಟ್ರೋ ಬಿಟ್ರೋ
ಆ ಆಸೆನ ತೀರ್ಸ್ಕೊಂಡೆ ಮೇಲೆ ಹೊರಟೋಗ್ಬಿಡು.
ಬಿಟ್ರೋ. ಮಾವ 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 ಮಾವ
ಅಪ್ಪಾಜಿ, ಅಪ್ಪಾಜಿ,
ಮಾವ
ಅಪ್ಪಾಜಿ,
ಎಳ್ಕೊಂಡು ನಡೀರ ಅವ್ರನ್ನ.
ಮಾವ ಮಾವ, ಬಿಡ ನನ್ನನ್ನ ರೀ ಮಾವ, ಬಿಡ ನನ್ನನ್ನ.
ಬಾರಲ್ಲ. ಬಾರ.
ಇದೇನು ನಮ್ಮನೇಲಿ ಸ್ಮಶಾನ ವಾತಾವರಣ ಇದೆ.
ಮಗು ಮಗು
ಅಪ್ಪಾಜಿ, ಅಪ್ಪಾಜಿ, ಏನಾಯ್ತು ಅಪ್ಪಾಜಿ?
ಮಗು,
ಅಪ್ಪಾಜಿ ಏನಾಯ್ತು? ಅಪ್ಪಾಜಿ ಏನಾಯ್ತು?
ಕೊನೆಗಳಿಗೆಲ್ಲಾದರೂ ನಿನ್ನ ಮುಖವನ್ನು ನೋಡುತ್ತೇನೆ ಎನ್ನುತ್ತೀಯ.
ಅಪ್ಪಾಜಿ, ನಿನ್ನ ಮಗ
ನಾನೇನು ಮಾಡೋಕ್ಕಾಗ್ಲಿಲ್ಲ ಕಣೋ ಬಸವರಾಜು, ನನ್ನ ಪ್ರಾಣವನ್ನು ಮಾತ್ರ ಬಿಡುತ್ತೆ.
ಅಪ್ಪಾಜಿ, ನಿನ್ನ ಮಗನಾಗಿ ನಿನ್ನನ್ನು ಸಾಕ್ಲಿಕ್ಕೆ ನಮ್ ಕೈಲಿ ಆಗ್ಲಿಲ್ಲ ಅಪ್ಪಾಜಿ, ಆಗ್ಲಿಲ್ಲ ಅಪ್ಪಾಜಿ.
ಬಸವರಾಜ್,
ಎರಡಾಗಿದೆ ಮನೆಯನ್ನು ಒಂದು ಉಡ್ಸ್ಬೇಕಂತ ಎಷ್ಟೊಂದು ಶ್ರಮ ಪಡ್ತಿದ್ದೆ ಅಪ್ಪಾಜಿ. ಅಷ್ಟರಲ್ಲಿ ನೀವು ಆತ್ಮಹತ್ಯೆ ಮಾಡ್ಕೊಬಿಟ್ಟಿದ್ರ ಅಪ್ಪಾಜಿ, ಆತ್ಮಹತ್ಯೆ ಮಾಡ್ಕೊಬಿಟ್ಟಿದ್ರಲ್ಲ ಅಪ್ಪಾಜಿ.
ಇಲ್ಲ ಕಣೋ ಬಸವರಾಜ್, ಇಲ್ಲ. ನಿನ್ನ ಮಗನ ಮನೆಯಲ್ಲಿ ಇದ್ದರೂ ನಾನು ಸಾಯಲಿಲ್ಲ. ಆ ಪಾಪಿ ಜಗನ್ನಾಥ.
ಅಪ್ಪಾಜಿ, ಹಾಗಾದ್ರೆ ನೀವು ಕೊಲೆ ಮಾಡಿದಾರ ಅಪ್ಪಾಜಿ? ಕೊಲೆ ಮಾಡಿದಾರ? ಹೇಳು ಅಪ್ಪಾಜಿ, ಹೇಳು. ಆ ಕೊಲೆ ಮಾಡಿದ ಪಾಪಿ ಯಾರೆಂದು ಹೇಳಪ್ಪಾಜಿ, ಹೇಳು.
ಬಸವರಾಜ್, ಆ ಪಾಪಿ ಜಗನ್ನಾಥ ನನ್ನ ವಂಶವನ್ನೇ ನಿರ್ವಂಶ ಮಾಡಿಬಿಟ್ಟಲ್ಲೋ ಬಸವರಾಜ.
ಹೇಳಪ್ಪಾಜಿ, ಹೇಳು.
ಮಗು, ನನ್ನ ಆಸೆಯನ್ನು ನೀರೇರಿಸಿಕೊಡ್ತೀಯಾ?
ಹೇಳಪ್ಪಾಜಿ, ಹೇಳು. ಅಪ್ಪಾಜಿ, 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 ಅಪ್ಪಾಜಿ,
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು, ಕಣ್ಣೀರಿನ ಕಡಲು, ಕಣ್ಣೀರಿನ ಕಡಲು.
ಅಪ್ಪಾಜಿ.
ಚಿಕ್ಕಪ್ಪ, ಅಜ್ಜನನ್ನ ಕೊಲೆ ಮಾಡಿದವರು ಯಾರು? ನನ್ನ ತಂದೆ ತಾಯಿಗಳು ಇಲ್ಲಿ.
ಉಮೇಶ, ನಿನ್ನ ಅಜ್ಜನನ್ನ ಕೊಲೆ ಮಾಡಿದವನು ಪಾಪಿ ಜಗನ್ನಾಥ್ ಕಣೋ, ಜಗನ್ನಾಥ್. ನಿನ್ನ ತಂದೆ ತಾಯಿನು ಎಳ್ಕೊಂಡು ಹೋಗಿದ್ದಾನೋ, ಎಳ್ಕೊಂಡು ಹೋಗಿದ್ದಾರೆ.
ಅಜ್ಜ,
ಯಾರವನ?
ಅಪ್ಪಾಜಿ.
ಅಜ್ಜ.
ಯಾವ?
ಕಣ್ಮುಚ್ಚು, ಕಣ್ಮುಚ್ಚು, ಕಣ್ಮುಚ್ಚು.